ಆತ್ಮೀಯರೇ, ನಮ್ಮಲ್ಲಿ ಉದ್ಭವಿಸುವ ಹಲವಾರು ಕುತೂಹಲಭರಿತ ಪ್ರಶ್ನೆಗಳಾದ ಅದರಲ್ಲಿ ಮುಖ್ಯವಾದ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ವಿಜ್ಞಾನಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಮತ್ತು ಅವರ ಬಗ್ಗೆ ಸಂಕ್ಷಿಪ್ತ ಉತ್ತರವನ್ನು ಕಂಡುಕೊಳ್ಳುವ ಕೆಲಸ ಈ ವಿಡಿಯೋದಲ್ಲಿ ಮಾಡೋಣ. ಭಾರತದ ಮೊದಲ ಮಹಿಳಾ ವಿಜ್ಞಾನಿ ಯಾರೆಂಬುದು ನಿಖರವಾದ ಮಾಹಿತಿ ಇಲ್ಲವಾದರೂ ಅದರಲ್ಲಿ ಅನ್ನಾ ಮಣಿ ಹವಾಮಾನಶಾಸ್ತ್ರ, ಸೌರವಿಜ್ಞಾನಿ, ಕಮಲಾ ಸೊಹೋನಿ ಪೌಷ್ಟಿಕಾಂಶ ವಿಜ್ಞಾನ, ಜಾನಕಿ ಅಮ್ಮಾಳ್ ಸಸ್ಯಶಾಸ್ತ್ರ ಮತ್ತು ಆನಂದಿಬಾಯಿ ಜೋಶಿಯವರು ಮೊದಲ ತಲೆಮಾರಿನ ಪ್ರಮುಖ ಮಹಿಳಾ ವಿಜ್ಞಾನಿಗಳಾಗಿದ್ದಾರೆ. ಇವರು ಭಾರತದಲ್ಲಿ ವಿಜ್ಞಾನದಲ್ಲಿ ಡಾಕ್ಟರೇಟ್ ಪಡೆದ ಮೊದಲ ಮಹಿಳೆಯರಲ್ಲಿ ಸೇರಿದ್ದಾರೆ. ಅನ್ನಾ ಮಣಿ ಅವರು ಹವಾಮಾನಶಾಸ್ತ್ರ ಮತ್ತು ಸೌರಶಕ್ತಿಯ ಬಗ್ಗೆ ಕೆಲಸ ಮಾಡಿದ ಪ್ರಮುಖ ವಿಜ್ಞಾನಿಯಾಗಿದ್ದಾರೆ. ಕಮಲಾ ಸೊಹೋನಿ 1911 1998 ರಸಾಯನಶಾಸ್ತ್ರದಲ್ಲಿ ಇವರು ಕೆಲಸ ಮಾಡಿದ್ದಾರೆ. 1939ರಲ್ಲಿ ಇಂಗ್ಲೆಂಡ್ನಲ್ಲಿ ಪಿಎಚ್ಡಿ ಪದವಿ ಪಡೆದಿದ್ದಾರೆ. ಸೈಟೋಕ್ರೋಮ್ ಸಿ ಎಂಬ ಪ್ರೋಟೀನ್ ಬಗ್ಗೆ ಮಹತ್ವಪೂರ್ಣ ಸಂಶೋಧನೆ ಮಾಡಿದವರು. ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಐಐಎಸ್ಸಿ ಪ್ರವೇಶ ಪಡೆದ ಮೊದಲ ಮಹಿಳಾ ಸಂಶೋಧಕಿ. ಡಾಕ್ಟರ್ CV Raman ಅವರ ಬಳಿ ಮೊದಲಿಗೆ ಸಂಶೋಧನೆ ಮಾಡಲು ಪ್ರಯತ್ನಿಸಿದರು, ಆದರೆ ಅವರು ಮಹಿಳೆ ಎನ್ನುವುದರಿಂದ ಆರಂಭದಲ್ಲಿ ವಿರೋಧ ಎದುರಿಸಬೇಕಾಯಿತು. ಜಾನಕಿ ಅಮ್ಮಾಳ್ ಅವರು ಸಸ್ಯಶಾಸ್ತ್ರಜ್ಞರಾಗಿದ್ದರು. ವಿಶೇಷವಾಗಿ ಸೈಟೋಜೆನೆಟಿಕ್ಸ್ ಮತ್ತು ಫೈಟೋಜಿಯೋಗ್ರಫಿಯಲ್ಲಿ ಅವರ ಕೆಲಸವು ಗಮನಾರ್ಹವಾಗಿದೆ. ಆನಂದಿಬಾಯಿ ಜೋಶಿ 1865 1887 ವೈದ್ಯಕೀಯ ಶಿಕ್ಷಣ ಪಡೆದ ಮೊದಲ ಭಾರತೀಯ ಮಹಿಳೆ ಎಂದು ಗುರುತಿಸಬಹುದು. 1886ರಲ್ಲಿ ಅಮೆರಿಕದ ಪೆನ್ಸಿಲ್ವೇನಿಯಾದ ವುಮೆನ್ಸ್ ಮೆಡಿಕಲ್ ಕಾಲೇಜ್ ಆಫ್ ಪೆನ್ಸಿಲ್ವೇನಿಯಾದಲ್ಲಿ MD ಪದವಿ ಪಡೆದರು. ಪ್ರಶ್ನೆಯಲ್ಲಿ ವಿಜ್ಞಾನಿ ಎಂದು ಕೇಳಿದ್ದಾರೆ, ಅದಕ್ಕೆ ವೈದ್ಯಕೀಯವನ್ನು ಹೊರಗಿಟ್ಟೆ. ಮತ್ತೆ ಬೇರೆಯವರು ಅನ್ನಾ ಮಣಿ 1918 2001 ಎಂದು ಹೇಳಿದ್ದಾರೆ. ಇವರು ಹವಾಮಾನಶಾಸ್ತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಆದರೆ ಮೊದಲ ಮಹಿಳಾ ವಿಜ್ಞಾನಿ ಅಲ್ಲ. ಧನ್ಯವಾದಗಳು, ಶುಭ ದಿನ.